ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು top five cricket update moms ಅಂತ ಹೇಳ್ಬೇಕು. ಯಾಕಂತ ಅಂದ್ರೆ I P L related ಬಿಸಿ ಬಿಸಿ ಸುದ್ದಿ ಇದೆ ಅಂತ ಹೇಳ್ಬೇಕು. ಸ್ಟ್ರೈಟ್ ಅವೇ ಅಪ್ಡೇಟ್ ಏನೆಲ್ಲ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇ ಅಪ್ಡೇಟ್ ಯಾರಪ್ಪ ಅಂತಂದ್ರೆ ಶ್ರೇಯಸ್ ಅಯ್ಯರ್ ರಿಲೇಟೆಡ್ ಅಂತ ಹೇಳ್ಬೇಕು. ಅವರು ಪಂಜಾಬ್ ತಂಡಕ್ಕೆ ಹೋದ ತರ ಕ್ಯಾಪ್ಟನ್ಸಿ ಜವಾಬ್ದಾರಿ ವಹಿಸ್ಕೊಟ್ರು ಅಂತ ಹೇಳ್ಬೇಕು. ಆಲ್ರೆಡಿ ಜೆರ್ಸಿಲಿ ಅಣ್ತಮ್ಮ ಅಂದ್ರೆ ಶ್ರೇಯಸ್ ಅಯ್ಯರ್ ಅವರು ಡಿಫ್ ಕಳೆದ ವರ್ಷ ಕೆ ಕೆ ಆರ್ ಕೂಡ ಚಾಂಪಿಯನ್ ಮಾಡಿದ್ರು. ಈ ವರ್ಷ ಪಂಜಾಬ್ ಅವರು ಚಾಂಪಿಯನ್ ಚಾಂಪಿಯನ್ಸ್ ಮಾಡ್ತಾರೆ ಅಂತ ಪಂಜಾಬ್ ನಿರೀಕ್ಷೆ ಇಟ್ಕೊಂಡು ಕರ್ಕೊಂಡಿದ್ದಾರೆ. ಆದ್ರೆ ಬಡ್ಡಿ ಮಗನ್ ಪಂಜಾಬ್ ಟೀಮ್ ಯಾರೇ ಹೋದ್ರು ಯಾರೇ ಬಿಟ್ರು ಕೂಡ ನಾವ್ ಇರೋದೇ ಹಿಂಗೆ ಗುರು, ನಾವು ಬಾಟಮಲ್ಲೇ ಇರ್ತೀವಿ, ಮೇಕ್ ಬರೋದಿಲ್ಲ ಅನ್ನೋ ರೀತಿಲಿ ಪಂಜಾಬ್ ಅವರು ಆಡ್ತಾರೆ ಅಂತ ಹೇಳ್ಬೇಕಾದ್ರೆ ಈ ಸಲ ಲಕ್ ಚೇಂಜ್ ಆಗುತ್ತಾ ಅಂತ ಕಾದು ನೋಡ್ಬೇಕು. ಏನೇ ಅಲ್ಲಿ ಎಲ್ಲ ಯಂಗ್ ಹೊಸ ಹೊಸ ಟೀಮ್ಗಳು ಕಪ್ ಗೆಲ್ಲಿ ಅಂತ ಅಂದ್ರೆ ಯಾವ್ದೇ ರೀತಿ ಕಪ್ ಗೆಲ್ತಾರೆ ಅಂತ ತಂಡಗಳು ಕಪ್ ಗೆಲ್ಲಿ ಅಂತ ಭಾವಿಸೋಣ ಗುರು. ಇನ್ನು ಸೆಕೆಂಡ್ ಅಪ್ಡೇಟ್ಗೆ ಹೋಗೋಣ. Jacob bethell ಗುರು, ನಮ್ಮ ಆರ್ ಸಿ ಬಿ ತಂಡ ಕರ್ಕೊಂಡಿದ್ ನೋಡಿ ಗುರು, ಚಿನ್ನ ಗುರು, ಮುಟ್ಟಿದ್ದೆಲ್ಲ ಚಿನ್ನ, ಹಂಗೆ ಹಿಂಗೆ ಗುಂಬಿರ್ತೀವಿ, ಹಂಗ್ ರುಬ್ತಾರೆ ಹಿಂಗ್ ರುಬ್ತಾರೆ, ಟೆಸ್ಟ್ ಅಲ್ಲಿ ಆ ರೀತಿ ಆಡ್ತಾರೆ, ಓಡಿಐಲಿ ಆ ರೀತಿ ಆಡ್ತಾರೆ. ಟಿ ಟ್ವೆಂಟಿ ಕೇಳ್ಬೇಕಂತ ಅಂದ್ರೆ ಬಿಗ್ ಬಾಸ್ ಲೀಗಲ್ಲಿ ದಬಾಯ್ ಕಂಡ್ರಲ್ಲ ಗುರು, ಸಿಂಗಲ್ ಡಿಜಿಟ್ ಗುರು, ಎಲ್ಲ ಎರಡು ಎರಡು ಮಾತ್ರ ಅವರು ಡಬಲ್ ಡಿಜಿಟ್ ಔಟ್ ಆಗಿದ್ದಾರೆ, ಎಲ್ಲ ಸಿಂಗಲ್ ಡಿಜಿಟ್ ಕೊಟ್ಟು ಕಳಪೆ ಫಾರ್ಮ್ ಇದ್ದಾರೆ. ಲಾಸ್ಟ್ ಸಿಕ್ಸ್ ಮ್ಯಾಚ್ ಅಲ್ಲಿ Jacob bethell ಅಂತ ಹೇಳ್ಬೇಕು. ಇನ್ನು ಕೂಡ I P L ಶುರುವಾಕೆ ಬೇಜಾನ್ ಟೈಮ್ ಇದೆ ಮಾಮ್. ಎಲ್ಲಿ ಹಂಗಾರಲ್ಲಿ ಅಲ್ಲೂ ಬ್ಯಾಟಿಂಗ್ ಪಿಚ್ ಅಂತ ಹೇಳ್ಬೇಕು ಅಂದ್ರೆ ಬಿಗ್ ಬಾಸ್ ಲೀಗು ತುಂಬಾನೇ ಬ್ಯಾಟಿಂಗ್ ಪಿಚ್, I P L ಗಿಂತ ತುಂಬಾನೇ ಬ್ಯಾಟಿಂಗ್ ಪಿಚ್ ಅಂತ ಹೇಳ್ಬೇಕು. ಅಲ್ಲೇ ರೀತಿ ಇದ್ದಾರೆ ಅಂದ್ಮೇಲೆ I P L ಇನ್ನೂ ಕೂಡ ಒಳ್ಳೊಳ್ಳೆ ಬೌಲರ್ಗಳು ಇರ್ತಾರೆ, ಒಳ್ಳೊಳ್ಳೆ ಬ್ಯಾಟರ್ಸ್ಗಳು ಇರ್ತಾರೆ, ಒಳ್ಳೊಳ್ಳೆ ಪಿಚ್ಗಳು ಕೂಡ ಬೌಲಿಂಗ್ ಹೆಲ್ಪ್ ಆಗುತ್ತೆ. ಇಲ್ಲಿ ಹೆಂಗ್ ಆಡ್ತಾರೆ ಅಂತ ಕಾದ್ ನೋಡ್ಬೇಕು. Jacob bethell come back ಮಾಡಲಿ ಬೇಗ, ಇನ್ನೂ ಕೂಡ ಪ್ಲೇಯಿಂಗ್ ಚಾನ್ಸ್ ಸಿಗುತ್ತಿಲ್ಲ, ಅದು ಕೂಡ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಇದು ಸೆಕೆಂಡ್ ಅಪ್ಡೇಟ್ ಆಗಿತ್ತು ಅಂದ್ರೆ ಮೂರನೇ ಅಪ್ಡೇಟ್ಗೆ ಹೋಗೋಣ ಬಾಸ್. ಕೇನ್ ವಿಲಿಯಮ್ಸನ್ ಅವರು I P L ಕೂಡ ಅನ್ಸೋಲ್ಡ್ ಆಗಿದ್ರು ಗೊತ್ತಿರ್ಬೋದು. ಈಗ ಬರ್ತಿರೋಂಥ ಅಪ್ಡೇಟ್ನ ಪ್ರಕಾರ ಅವರು ಪಾಕಿಸ್ತಾನ ಲೀಗಲ್ಲೂ ಕೂಡ ಅನ್ಸೋಲ್ಡ್ ಆಗಿದ್ದಾರೆ ಅಂತ ಹೇಳ್ಬೇಕು. ಅವರ ಕೆರಿಯರ್ ಇಲ್ಲಿಗೆ ಮುಗೀತು ಅಂತಲೇ ಹಾಕೋಬೇಕು. ಯಾಕಂತಂದ್ರೆ ಇನ್ನೇನು ಅವ್ರು ಆಲ್ರೆಡಿ ಇಂಟರ್ನ್ಯಾಷನಲ್ ಕೂಡ ಎಲ್ಲ ರಿಟೈರ್ಮೆಂಟ್ ಕೊಟ್ಟು ನಾನು ಬರೀ ಟಿ ಟ್ವೆಂಟಿ ಲೀಗ್ಗಳು ಮಾತ್ರ ಆಡ್ತೀನಿ ಅಂತ ಹೇಳಿದ್ರು. ಈಗ I P L ಕೂಡ ಅನ್ಸೋಲ್ಡ್ ಆದ್ರು, ಮತ್ತೆ ಬಿಗ್ ಬಾಸ್ ಲೀಗಲ್ಲೂ ಕೂಡ ಅದೇ ಆಯ್ತು. ಈಗ ಮತ್ತೆ ಪಾಕಿಸ್ತಾನ ಲೀಗಲ್ಲೂ ಕೂಡ ಅನ್ಸೋಲ್ಡ್ ಆಗಿದ್ದಾರೆ. ಕೇನ್ ವಿಲಿಯಮ್ಸನ್ಗೆ ಏನಾಯ್ತು ಅಂತ ಗೊತ್ತಾಯ್ತು ಅಂತ ಹೇಳ್ಬೇಕು. ಯಾವುದೇ ಒಂದು ಪ್ಲೇಸ್ ಕೂಡ ಅಂದ್ರೆ ಯಾವುದೇ ಒಂದು ಲೀಗಲ್ಲೂ ಕೂಡ ಅವರು ಸೆಲೆಕ್ಟ್ ಆಗ್ತಾ ತುಂಬಾನೇ ಬೇಜಾರಾಗ್ತದೆ ಹೇಳ್ಬೇಕು. ಒಂದು ಕಾಲ ಲೆಜೆಂಡ್ರಿ ಎಸ್ ಆರ್ ಎಚ್ cup ಗೆಲ್ಸ್ಕೊಟ್ಟಂತ ಆಟಗಾರ ಎಸ್ ಆರ್ ಎಚ್ ಕಪ್ ಗೆಲ್ದಾಗ ಅವರು ಕೂಡ ಇದ್ರು, ಅದೇ ಟೀಮಲ್ಲಿ ಹೈದರಾಬಾದಲ್ಲಿ ಇದ್ರು. ಈಗ ಏನು ಮಾಡೋಕ್ಕಾಗೋದಿಲ್ಲ ಗುರು, ಡೇವಿಡ್ ವಾರ್ನರ್ ಅನ್ಸೋಲ್ಡ್ ಆಗಿದೆ, ಡೇವಿಡ್ ವಾರ್ನರ್ ಅಂತ ಕೇನ್ ವಿಲಿಯಮ್ಸನ್ ಅವರು ಅನ್ಸೋಲ್ಡ್ ಆಗಿದ್ದಾರೆ, ತುಂಬಾನೇ ಬೇಜಾರಾಗುತ್ತೆ. ಇನ್ನು ನಮ್ಮ ಕರ್ನಾಟಕದ ಕರುಣ್ ನಾಯರ್ ಅವರು ಮತ್ತೆ ಎಂಟು ವರ್ಷದ ನಂತರ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕು ಇಂಟರ್ನ್ಯಾಷನಲ್ ಟೀಮ್ಗೆ. ಯಾಕಂತಂದ್ರೆ ರೀಸೆಂಟಾಗಿ ನಡೆದ ವಿಜಯ ಹಜಾರೆ ಟ್ರೋಫಿನಲ್ಲಿ ಬೆಂಕಿಯಾಗಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೇಕು ಗುರು. ಆರ್ನೂರ ಇಪ್ಪತ್ತೆಂಟು ರನ್ನ ಅವರು ಹೊಡೆದಾರೆ ಅಂತ ಹೇಳ್ಬೇಕು. ಸೇಮ್ ಮಯಾಂಕ್ ಅಗರ್ವಾಲ್ ಸೇಮ್ ಅವರು ಇವರು ಮ್ಯಾಚಿಂಗಲ್ಲಿ ಇದ್ರು ಅಂತ ಹೇಳ್ಬೇಕು.
ಆದ್ರೆ ಈ ಸಲ ಅವರು ಚಾಂಪಿಯನ್ಸ್ ಟ್ರೋಫಿಗೆ ಬ್ಯಾಕಪ್ ಪ್ಲೇಯರ್ ಆಗಿ ಟೀಮ್ ಇಂಡಿಯಾಗೆ ಸೆಲೆಕ್ಟ್ ಆಗ್ತಾರೆ ಅಂತ ಸುದ್ದಿ ಎಲ್ಲ ಕಡೆ ವೈರಲ್ ಆಗ್ತಿದೆ ಅಂತ ಹೇಳ್ಬೇಕು. ಇದು ಇವತ್ತಿನ ಅಪ್ಡೇಟ್ ಆಗಿದೆ ಅಂತ ಹೇಳ್ಬೇಕು. ಇನ್ನು ಕೊನೆ ಅಪ್ಡೇಟ್ಗೆ ಹೋಗೋದಾಯ್ತು ಅಂತಂದ್ರೆ ಗುರು, ಸೌತ್ ಆಫ್ರಿಕಾ ಲೀಗಲ್ಲಿ ಒಂದೇ ಒಂದು ಕ್ಯಾಚ್ ಒಂದೇ ಕೈ ಹಿಡಿದಕ್ಕೆ ತೊಂಬತ್ತು ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಅಲ್ಲಿ ಇದ್ದಂತ ಒಂದು ನಿಯಮದ ಪ್ರಕಾರ ಯಾರು ಒಂದ್ ಕೈಲಿ ಒಂದು ಕ್ಯಾಚ್ ಹಿಡಿತು ಅಂತ ಅಂದ್ರೆ ಅಭಿಮಾನಿಗಳು ಅವ್ರಿಗೆ ತೊಂಬತ್ತು ಲಕ್ಷ ಅಂತ ಇತ್ತು ಅಂತ ಹೇಳ್ಬೇಕು. ಒಬ್ಬ ಪ್ರೇಕ್ಷಕ ಅಲ್ಲಿದ್ದಂತ ಒಬ್ಬ ಪ್ರೇಕ್ಷಕ ಒಂದೇ ಕೈಲಿ ಪಚಕ್ಕ ಕ್ಯಾಚ್ ಹಿಡಿತಾನೆ ಅಂತ ಹೇಳ್ಬೇಕು. ಆ ಕಾರಣದಾಗಿ ಅಣ್ಣ ತಮ್ಮಂಗೆ ತೊಂಬತ್ತು ಲಕ್ಷ ಗುರು. ನಾನಾರ ಹಂಗಿದ್ರೆ ತೊಂಬತ್ತು ಲಕ್ಷ ತಗೊಂಡು ಬಿಸ್ನೆಸ್ ಮಾಡ್ಬಿಡಿವೆ ಗುರು. ಏನಾರ ಅಂತ ಕುರಿ ಫಾರಮ್ ಅಥವಾ ಕೋಳಿ ಫಾರಮ್, ಮೀನು ಇಲ್ಲ ಬೋತ್ ಆಟ ಇಂಪ್ರೂವ್ ಮಾಡಕ್ ಬಿಡಿವೆ. ಏನ್ ಮಾಡ್ತೀವಿ ನಮ್ ಕಡೆ ತೊಂಬತ್ತು ಲಕ್ಷ ಅಲ್ಲಿ ಸ್ಟೇಡಿಯಂಗೆ ಹೋಗಕ್ಕೆ ಐದು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಂತ ಬೇಜಾರು ಅಂತ ಹೇಳ್ಬೇಕು. ಅಂತ ಕೆಲಸ ಕೌಂಟ್ ಮಾಡಿ. ಇವತ್ತಿನ ಅಪ್ಡೇಟ್ ಇಷ್ಟ ಆಯ್ತು ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್. ನಮಸ್ಕಾರಗಳು, ಬಾಯ್.